ಸ್ನೇಹಿತರೆ, welcome back to Positive Vibes Karnataka YouTube channel. ನೀವು ನೋಡ್ತಾ ಇದ್ದೀರಾ chaithrascooking YouTube series. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಸಿಂಪಲ್ ಕಾಬೂಲ್ ಕಡ್ಲೆ ಚಾಟ್ ನ ಹೇಳ್ಕೊಡ್ತೀನಿ. ತುಂಬಾನೇ ಹೆಲ್ದಿ ಒಂದು ರೆಸಿಪಿ ಇದು. ಸೊ ಮೊದಲಿಗೆ ಒಂದ್ ಹಿಡಿಯಷ್ಟು ನೆನೆಸಿರುವಂತಹ ಕಾಬೂಲ್ ಕಡಲೆ ಕಾಳನ್ನ ಬೇಯಿಸಿ ಒಂದು ಬಟ್ಲಿಗೆ ಹಾಕೊಂಡಿದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಅದಕ್ಕೆ ಸಣ್ಣಗೆ ಹೆಚ್ಚಿರುವಂತಹ ಒಂದ್ ಅರ್ಧ ಈರುಳ್ಳಿ ಹಾಕೊಳ್ತಾ ಇದೀನಿ. ಹಾಗೆ ಇಲ್ಲಿ ಒಂದು ಸ್ಪೂನ್ ಅಷ್ಟು ಪಂಪ್ಕಿನ್ ಸೀಡ್ಸ್ ಹಾಕ್ತಾ ಇದೀನಿ. ಹಾಗೆ ಇನ್ನ ಒಂದು ಒಂದ್ ಸ್ಪೂನ್ ಅಷ್ಟು ಸನ್ಫ್ಲವರ್ ಸೀಡ್ಸ್ ನ ಹಾಕ್ತಾ ಇದೀನಿ. ಒಂದ್ ಚಿಟಿಕೆ ಚಿಲ್ಲಿ ಪೌಡರ್ ನ ಹಾಕಿದೆ. ಅದಾದ್ಮೇಲೆ ಇಲ್ಲಿ ಒಂದು ಐದರಿಂದ ಆರು ಅಥವಾ ಒಂದ್ ಏಳೆಂಟು ಕಾಳು ಮೆಣಸನ್ನ ಕುಟ್ಬಿಟ್ಟು ಹಾಕಿದೀನಿ. ಸೊ ಅದಾದ್ಮೇಲೆ ಒಂದ್ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ತಾ ಇದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಂಬೆಹಣ್ಣು ರಸನ ಹಿಂಡ್ಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿ ಒಂದ್ ಅರ್ಧ ಸ್ಪೂನ್ ಅಷ್ಟು ಫ್ಲಾಕ್ಸ್ ಸೀಡ್ಸ್ ಆಯಿಲ್ ನ ಹಾಕ್ತಿದೀನಿ. ನೀವು ಬೇಕಾದ್ರೆ ಆಲಿವ್ ಆಯಿಲ್ ಕೂಡ ಹಾಕೊಳ್ಬೋದು. ಸೊ ನೋಡಿ, ತುಂಬಾನೇ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಈವ್ನಿಂಗ್ ಟೈಮ್ ಅಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಒಂದು ಹೆಲ್ದಿ ಪ್ರೋಟೀನ್ ರಿಚ್ ಹಾಗೂ ಹೆಲ್ದಿ ಫ್ಯಾಟ್ಸ್ ಇರುವಂತಹ ಈ ಒಂದು Kabul Channa Chat ರೆಡಿ ಆಗುತ್ತೆ ಸ್ನೇಹಿತರೆ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.